ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ರಿಗೂ ಚೆಂದಿರಾ Kannada Channelಗೆ ಸ್ವಾಗತ. ಸ್ನೇಹಿತರೆ, ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಕಪ್ ಕಾಫಿ ಅಥವಾ ಟೀ ಕುಡಿಯುವಂತಹ ಅಭ್ಯಾಸ ಇದ್ದೇ ಇರುತ್ತೆ. ಕಾಫಿಯನ್ನು ಕುಡಿಯೋದರ ಜೊತೆಗೆ ಅದನ್ನು ಕೂದಲು ಮತ್ತು ತ್ವಚೆಯ ಸೌಂದರ್ಯಕ್ಕೆ ಬಳಕೆ ಮಾಡಬಹುದು. ಇದು ತ್ವಚೆ ಮತ್ತು ಕೂದಲಿನ ಆರೋಗ್ಯವನ್ನು ಕಾಪಾಡೋದರ ಜೊತೆಗೆ ಕಾಂತಿಯನ್ನು ಕೂಡ ನೀಡುತ್ತೆ. ಆ್ಯಂಟಿಆಕ್ಸಿಡೆಂಟ್ ಅಧಿಕವಾಗಿ ಇರುವಂತಹ ಕಾಫಿಯನ್ನು ವಿವಿಧ ರೀತಿಯಲ್ಲಿ ನಾವು ಫೇಸ್ ಪ್ಯಾಕ್ಗಳಲ್ಲಿ ಬಳಸಬಹುದು. ಇವತ್ತಿನ ಸಂಚಿಕೆಯಲ್ಲಿ ಕಾಫಿಯನ್ನು ಬಳಸಿಕೊಂಡು ಅತಿ ಸುಲಭವಾದಂಥ ಒಂದು ಫೇಸ್ ಪ್ಯಾಕನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಫೇಸ್ ಪ್ಯಾಕನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಮೊಸರು ಎರಡು ಚಮಚ. ಎರಡು ಚಮಚ ಮೊಸರನ್ನು ಒಂದು ಕ್ಲೀನ್ ಬೌಲಲ್ಲಿ ತಗೊಳ್ಳಿ. ಒಂದು ಚಮಚ ಕಾಫಿ ಪುಡಿಯನ್ನು ಮೊಸರಿಗೆ ಮಿಶ್ರಣ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವ ಕಾಫಿ ಪುಡಿಯನ್ನು ಬಳಕೆ ಮಾಡ್ತೀರಾ ಅದನ್ನು ನೀವಿಲ್ಲಿ ಬಳಸಿ. ಕಾಫಿ ಪುಡಿ ಮತ್ತು ಮೊಸರನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಫೇಸ್ ಪ್ಯಾಕನ್ನು ತಯಾರು ಮಾಡ್ಕೊಳ್ಳಿ. ತಯಾರಾದಂಥ ಫೇಸ್ ಪ್ಯಾಕನ್ನು ನೀವು ನಿಮ್ಮ ಮುಖಕ್ಕೆ ಹಚ್ಕೊಳ್ಳೋದಕ್ಕಿಂತ ಮುಂಚೆ ಮುಖವನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಳಿ. ತೊಳ್ಕೊಂಡಿದ್ದಾದಮೇಲೆ ಕಾಫಿ ಫೇಸ್ ಪ್ಯಾಕನ್ನು ನೀವು ನಿಮ್ಮ ಮುಖಕ್ಕೆ, ಕುತ್ತಿಗೆ ಮೇಲೆಲ್ಲ ಹಚ್ಕೊಳ್ಳಿ. ಚೆನ್ನಾಗಿ ಹಚ್ಕೊಂಡಿದ್ದಾದಮೇಲೆ ಹದಿನೈದು ನಿಮಿಷ ಅದನ್ನು ಹಾಗೆ ಒಣಗೋದಕ್ಕೆ ಬಿಟ್ಬಿಡಿ. ಹದಿನೈದು ನಿಮಿಷದ ನಂತರ ನೀರಲ್ಲಿ ತೊಳ್ಕೊಳ್ಳಿ. ಕಾಫಿಯಿಂದ ಫೇಸ್ ಪ್ಯಾಕ್ ಮಾಡಿಕೊಂಡು ನಾವು ಅದನ್ನು ಬಳಕೆ ಮಾಡಿದರೆ ನಮ್ಮ ಚರ್ಮದಲ್ಲಿರುವಂತಹ ಡೆಡ್ ಸ್ಕಿನ್ ಸೆಲ್ಸನ್ನು ಅದು ಕಿತ್ತು ಹಾಕತ್ತೆ, ಚರ್ಮಕ್ಕೆ ಕಾಂತಿಯನ್ನು ನೀಡುತ್ತೆ. ಈ ಫೇಸ್ ಪ್ಯಾಕಲ್ಲಿ ಕಾಫಿ ಪುಡಿ ಇರೋದ್ರಿಂದ ಇದು ಅದ್ಭುತವಾದಂತಹ ಸುವಾಸನೆಯನ್ನು ಹೊಂದಿದೆ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.